ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋ ಗಂಡು ಮಕ್ಕಳಿಗೆ ಉಪಯೋಗ ಆಗುವಂಥದ್ದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಲವರು ಕೈಯಲ್ಲಿ ತಾಮ್ರ ಮತ್ತು ಬೆಳ್ಳಿಯ ಖಡ್ಗಗಳನ್ನ ಹಾಕೊಳ್ತಾ ಇರ್ತಾರೆ. ಇದನ್ನ ಯಾಕೆ ಅಂತ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ ಇದರ ಪ್ರಯೋಜನಗಳೆಲ್ಲ ಏನೇನು ಅಂತ. ಕೆಲವರು ಕೈಗೆ ಬೆಳ್ಳಿ ಅಥವಾ ತಾಮ್ರದ ಖಡ್ಗಗಳನ್ನ ಹಾಕೊಂಡಿರ್ತಾರೆ. ಯಾಕೆ ಅಂತ ಕೆಲವ್ರಿಗೆ ರೀಸನ್ ಗೊತ್ತೇ ಇರೋದಿಲ್ಲ. ಕೆಲವರು ಅದ್ರ ಬಗ್ಗೆ ತಿಳ್ಕೊಂಡು ಹಾಕೊಂಡಿರ್ತಾರೆ, ಆದ್ರೆ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ. ಒಬ್ರನ್ನ ನೋಡಿ ಒಬ್ರು ಹಾಕೊಳ್ತಾ ಇರ್ತಾರೆ. ಆದ್ರೆ ಇದನ್ನ ಯಾಕೆ ಹಾಕೋಬೇಕು, ಯಾರೆಲ್ಲ ಹಾಕೊಂಡಿದ್ದೀರೋ ಅವ್ರಿಗಂತೂ ಇದರ ಒಂದು ಉಪಯೋಗ ಈಗ ಗೊತ್ತಾಗುತ್ತೆ ಅನ್ಕೊಂಡಿದ್ದೀನಿ. ಅಂದ್ರೆ ವಿಡಿಯೋ ನೋಡಿದ್ಮೇಲೆ ಅದರ ಒಂದು ಪ್ರಯೋಜನ ಏನೆಲ್ಲ ಇದೆ, ಯಾಕೆ ನಾವ್ ಇದನ್ನ ಹಾಕೊಂಡಿದೀವಿ. ಕೆಲವರು ಒಂದ್ ರೀತಿ ದೃಷ್ಟಿ ಪರಿಹಾರಕ್ಕಾಗಿರ್ಬಹುದು, ಅಥವಾ ಏನೋ ಒಂದು ದೇಹಕ್ಕೆ ತಾಮ್ರ ಅಥವಾ ಬೆಳ್ಳಿ ಒಳ್ಳೇದು ಅನ್ನೋ ದೃಷ್ಟಿಯಿಂದನೋ ಹಾಕೊಂಡಿರ್ತಾರೆ. ಆದ್ರೆ ಹೆಚ್ಚಿನ ಜನ ಒಬ್ಬರನ್ನ ನೋಡಿ ಒಬ್ರು ಹಾಕೊಂಡಿರ್ತಾರೆ ಅಷ್ಟೇ. ಹೆಣ್ಮಕ್ಳಾಗಿರ್ಲಿ ಗಂಡ್ಮಕ್ಳಾಗಿರ್ಲಿ, ಹೆಚ್ಚಾಗಿ ಗಂಡು ಮಕ್ಳೇ ಇದನ್ನ ಹಾಕೊಂಡಿರ್ತಾರೆ. ಇನ್ನು ಕೆಲವು ಸಲ ದೃಷ್ಟಿ ಪರಿಹಾರಕ್ಕೆ ಅಂತ ಹೇಳಿ ಕಪ್ಪು ದಾರ, ಕೆಂಪು ದಾರ ಇದನ್ನು ಕೂಡ ಕಟ್ಕೊಂಡಿರ್ತಾರೆ. ಇದನ್ನೆಲ್ಲ ಯಾಕೆ ಹಾಕೋಬೇಕು? ಕೈಗೆ ಖಡ್ಗಗಳನ್ನ ಹಾಕೊಳ್ಳೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ? ಇದು ಒಳ್ಳೇದಾ ಅಥವಾ ಸುಮ್ನೆ ಏನೋ ಒಂದ್ ರೀತಿ ಒಂದು ಫ್ಯಾಷನ್ ಆಗಿ ಹಾಕೊಳ್ಳೋ ಅಂತದ್ದ? ಹಾಕೋಬೇಕಾ ಹಾಕೋಬಾರ್ದಾ? ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ. ಸ್ವಲ್ಪ ವಿಭಿನ್ನವಾದ ವಿಡಿಯೋ ಅಂತ ಅನ್ನಿಸ್ಬಹುದು, ಆದ್ರೆ ಇದರ ಒಂದು ಮಾಹಿತಿ ಮಾತ್ರ ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂತದ್ದು. ಚಿನ್ನದ ಒಡವೆ ಅಂದ್ರೆ ಹೆಣ್ಮಕ್ಳಿಗೆ ಪಂಚಪ್ರಾಣ. ಕೆಲವರು ಒಂದು ಬಿಸ್ನೆಸ್ ಮೈಂಡ್ ಇಂದ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಕೆಲವರು ಒಂದ್ ರೀತಿ ಖುಷಿಯಿಂದ ನಾವು ಒಡವೆ ಹಾಕೋಬೇಕು ಅನ್ನೋ ಒಂದು ಆಸೆಯಿಂದ ಒಡವೆನ ತಗೊಳ್ತಾ ಇರ್ತಾರೆ. ಹೆಚ್ಚಾಗಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಚಿನ್ನಕ್ಕೆ ಇನ್ವೆಸ್ಟ್ ಮಾಡೋದು ಜಾಸ್ತಿ, ಯಾಕಂದ್ರೆ ನಮ್ಮ ಕಷ್ಟ ಕಾಲಕ್ಕೆ ಆಗತ್ತೆ ಅಂತ. ಇನ್ನು ಸೈಟು ಮನೆ ಅಂದ್ರೆ ಅದು ದೂರದ ಮಾತು. ನಮ್ಮ ಕೈಗೆಟುಕೋ ಒಂದು ಆಸ್ತಿ ಅಂತ ಸಂಪತ್ತು ಅಂದ್ರೆ ಅದು ಚಿನ್ನನೇ ಅಲ್ವಾ? ಎಂತ ಬಡವರೇ ಆದ್ರೂ ಅವ್ರ ಮನೇಲಿ ಒಂದು 10 ಗ್ರಾಮ್ ಚಿನ್ನ ಅಂತೂ ಕಡ್ಡಾಯವಾಗಿ ಇದ್ದೇ ಇರುತ್ತೆ. ಹಾಗಾಗಿ ಚಿನ್ನ ಪ್ರತಿಯೊಬ್ಬರ ಒಂದು ಸಂಪತ್ತು, ಆಸ್ತಿ ಅಂದ್ರೆ ತಪ್ಪಾಗೋದೇ ಇಲ್ಲ. ಒಡವೆಗಳನ್ನ ಬರೀ ಹೆಣ್ಮಕ್ಳೇ ಏನ್ ಆಸೆ ಪಡೋದಿಲ್ಲ, ಕೆಲವು ಗಂಡು ಮಕ್ಳು ಕೂಡ ತುಂಬಾನೇ ಇಷ್ಟಪಟ್ಟು ಹಾಕೊಳ್ತಾ ಇರ್ತಾರೆ. ಸಾಮಾನ್ಯವಾಗಿ ಗಂಡು ಮಕ್ಳು ಕುತ್ತಿಗೆಗೆ ಚೈನು, ಕೈಗೆ ಖಡ್ಗ, ಉಂಗುರ ಇದಿಷ್ಟನ್ನ ಹಾಕೋಬಹುದೇನೋ. ಇನ್ನು ಕೆಲವೊಂದಷ್ಟು ಜನ ಕಿವಿಗೆ ಸಣ್ಣದಾಗಿ ಓಲೆಗಳನ್ನು ಕೂಡ ಹಾಕೊಳ್ತಾ ಇರ್ತಾರೆ. ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಚಿಕ್ಕ ಚಿಕ್ಕ ಮಕ್ಳಿಗಾದ್ರೆ ಸೊಂಟಕ್ಕೆ ಬೆಳ್ಳಿ ಉಡ್ದಾರ, ಕಾಲ್ಗೆಜ್ಜೆ ಇಂಥದನ್ನೆಲ್ಲ ಕೂಡ ಹಾಕ್ತಾ ಇರ್ತೀವಿ. ಮಕ್ಳು ಸ್ಕೂಲ್ಗೆ ಹೋಗೋ ತರ ಆದ್ಮೇಲೆ ಅವ್ರಿಗೆ ಅದನ್ನೆಲ್ಲ ಅಲೋ ಮಾಡೋದಿಲ್ಲ. ಕಾಲ್ಗೆ ಗೆಜ್ಜೆ ಹಾಕೋಗಿಲ್ಲ, ಕೈಗೆ ಖಡ್ಗ ಅಥವಾ ಬಳೆಗಳು ಏನು ಕೂಡ ಹಾಕೋ ಹಾಗಿಲ್ಲ. ಒಂದು ಉಡ್ದಾರನಾದ್ರೂ ನಾವು ಹಾಕಿರಬಹುದು. ಆದ್ರೆ ಹೆಣ್ಮಕ್ಳಿಗಾದ್ರೆ ಆ ರೀತಿ ಏನಿಲ್ಲ. ಕಿವಿಗೆ ನಾವು ಸಣ್ಣದಾಗಿ ಒಂದು ಓಲೆನ ಹಾಕ್ಬಹುದು, ಕಾಲ್ಗೆಜ್ಜೆ ಹಾಕ್ಬೋದು, ಇದೆಲ್ಲನೂ ಕೂಡ ಹಾಕ್ಬೋದು. ಮೊದಲನೇದಾಗಿ ತಿಳ್ಕೊಳ್ಳಿ, ನಮ್ಮ ದೇಹಕ್ಕೆ ಚಿನ್ನ ಬೆಳ್ಳಿ ತುಂಬಾನೇ ಅವಶ್ಯಕತೆ ಇದೆ.
ಅಂದ್ರೆ ಅದರ ಒಂದು ಚಿನ್ನ ಮತ್ತು ಬೆಳ್ಳಿಯ ತತ್ವಗಳು ನಮ್ಮ ದೇಹಕ್ಕೆ ಬೇಕೇ ಬೇಕು. ಕೆಲವರು ಅವರವರ ಅನುಕೂಲಕ್ಕೆ ತಕ್ಕಂತೆ ಚಿನ್ನ, ಬೆಳ್ಳಿ, ತಾಮ್ರದ ಖಡ್ಗಗಳನ್ನ ಕೈಯಲ್ಲಿ ಧರಿಸ್ತಾ ಇರ್ತಾರೆ. ಅಂದ್ರೆ ಗಂಡು ಮಕ್ಕಳು ಹೆಚ್ಚಾಗಿ ಬಲಗೈಗೆ ಧರಿಸುವಂಥದ್ದು ಇದು ತುಂಬಾನೇ ಒಳ್ಳೇದು. ಇದರ ಒಂದು ಪ್ರಯೋಜನಗಳೆಲ್ಲ ಏನೇನಿದೆ ಗೊತ್ತಾ? ಚಿನ್ನವನ್ನ ಧರಿಸೋದ್ರಿಂದ, ಅಂದ್ರೆ ಚಿನ್ನದ ಖಡ್ಗವನ್ನ ಹಾಕೊಳ್ಳೋದ್ರಿಂದ, ಉಂಗುರ ಆಗಿರ್ಬೋದು, ಖಡ್ಗ ಆಗಿರಬಹುದು, ಕುತ್ತಿಗೆಗೆ ಚೈನು, ಒಟ್ಟಿನಲ್ಲಿ ನಾವು ಚಿನ್ನ ಧರಿಸೋದ್ರಿಂದ ನಮ್ಮ ದೇಹಕ್ಕೆ ಯಾವ ರೀತಿ ಪ್ರಯೋಜನ ಸಿಗುತ್ತೆ, ಇದು ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೂ ಇಬ್ರಿಗೂ ಕೂಡ ಅನ್ವಯ ಆಗತ್ತೆ. ಚಿನ್ನ ಒಂದು ರಕ್ಷಣಾತ್ಮಕ ಗುಣವನ್ನ ಹೊಂದಿದೆ. ಅಂದ್ರೆ ಪ್ರೊಟೆಕ್ಟ್ ಮಾಡುವಂತ ಗುಣ. ಹೊರಗಿನಿಂದ ಬರುವಂತ ನಕಾರಾತ್ಮಕ ಶಕ್ತಿಗಳಿಂದ ನಮ್ಮ ದೇಹವನ್ನ ರಕ್ಷಣೆ ಮಾಡುವಂತ ರಕ್ಷಣಾತ್ಮಕ ಗುಣವನ್ನ ಹೊಂದಿದೆ. ಮತ್ತೆ ಅದು ಆಕರ್ಷಣಾ ಶಕ್ತಿಯನ್ನ ಕೂಡ ಹೊಂದಿದೆ. ನಮ್ಮ ಕೈಯಲ್ಲಿ ಉಂಗುರಗಳನ್ನ ಹಾಕೋದ್ರಿಂದ ಆಕರ್ಷಣೆ ಮಾಡುವಂಥದ್ದು ಯಾವ ರೀತಿ ಅಂದ್ರೆ, ಕೆಲವೊಂದ್ಸಲ ನೀವು ಕೇಳಿರ್ಬೋದು, ನಾವು ಉಂಗುರಗಳಲ್ಲಿ ಕೆಲವೊಂದು ಅರಳುಗಳನ್ನ ಹಾಕೊಳ್ತಾ ಇರ್ತೀವಿ, ರಾಶಿ ಅರಳುಗಳು ಅಂತ. ಅದು ಯಾವ ಕಾರಣಕ್ಕೆ ಅಂದ್ರೆ ಆಕರ್ಷಣೆ ಮಾಡೋ ಸಲುವಾಗಿ, ಒಂದು ಪಾಸಿಟಿವಿಟಿಯನ್ನ ಆಕರ್ಷಣೆ ಮಾಡೋ ಸಲುವಾಗಿ. ಹಾಗಾಗಿ ಚಿನ್ನಕ್ಕೆ ಆಕರ್ಷಣಾ ಶಕ್ತಿ ಜಾಸ್ತಿ. ಹಾಗಾಗಿನೇ ದೇವಸ್ಥಾನಗಳಿಗೆ ಹೋಗುವಾಗ ಹೆಚ್ಚಾಗಿ ಚಿನ್ನದ ಒಡವೆನೇ ಹಾಕೊಂಡೋಗಿ. ನೀವು ಅಂದ್ರೆ ಮನೇಲಿರೋ ಒಡವೆನೆಲ್ಲ ಹಾಕೊಂಡು ಹೋಗ್ಬೇಕು ಅಂತೇನಲ್ಲ, ಕೆಲವೊಂದಾದ್ರೂ ಹಾಕೊಂಡು ಹೋಗ್ಬೇಕು. ಹೆಚ್ಚಾಗಿ ದೇವಸ್ಥಾನಗಳಿಗೆ ಹೋಗುವಾಗ ಆರ್ಟಿಫಿಷಿಯಲ್ ಒಡವೆನ ಹಾಕೊಂಡು ಹೋಗ್ಬೇಡಿ. ಅಲ್ಲಿರುವಂತ ಪಾಸಿಟಿವಿಟಿಯನ್ನ ಅದು ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಹಾಗಾಗಿ ಅಂತ ಒಂದು ಸಕಾರಾತ್ಮಕ ಶಕ್ತಿಗಳು ನಮ್ಮ ದೇಹಕ್ಕೆ ತುಂಬಾನೇ ಅವಶ್ಯಕವಾಗಿ ಬೇಕೇ ಬೇಕು. ಈ ಕಾರಣದಿಂದ ದೇವಸ್ಥಾನಗಳಿಗೆ ಹೋಗುವಾಗ ಚಿನ್ನದ ಒಡವೆನ ಹಾಕೊಂಡು ಹೋಗ್ಬೇಕು. ಹಾಗೆ ಬೆಳ್ಳಿ ಕೂಡ ಅಷ್ಟೇನೆ. ಬೆಳ್ಳಿಯಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ. ಪಂಚೇಂದ್ರಿಯಗಳ ಉತ್ತೇಜನಕ್ಕೆ ಚೈತನ್ಯವನ್ನ ನೀಡುತ್ತೆ. ಅಂದ್ರೆ ನಮ್ಮ ದೇಹದಲ್ಲಿರುವಂತ ಪ್ರತಿಯೊಂದು ಅಂಗಾಂಗಗಳಿಗೂ ಕೂಡ ಒಂದು ಚೈತನ್ಯವನ್ನ ಕೊಡುತ್ತೆ. ರೋಗ ನಿರೋಧಕ ಶಕ್ತಿಯನ್ನ ನಮ್ಮ ದೇಹದಲ್ಲಿ ಹೆಚ್ಚಾಗುವಂತೆ ನೋಡ್ಕೊಳ್ಳುತ್ತೆ. ಆ ಕಾರಣದಿಂದನೇ ಹಿಂದಿನ ಕಾಲದಲ್ಲಿ ನೀವು ನೋಡಿರ್ಬೋದು, ನೀರು ಕುಡಿಯೋದಕ್ಕೆ, ಊಟ ಮಾಡೋದಕ್ಕೆ ಬೆಳ್ಳಿಯ ಲೋಟ, ತಟ್ಟೆಗಳನ್ನ ಉಪಯೋಗಿಸ್ತಾ ಇದ್ರು. ನಾಟಿ ಔಷಧಿ ಕೊಡುವಂತವ್ರು ಕೂಡ ಬೆಳ್ಳಿ ಗ್ಲಾಸಲ್ಲೇ ಆ ಔಷಧಿಯನ್ನ ಕುಡಿಯೋದಕ್ಕೆ ಕೊಡ್ತಾ ಇದ್ರು. ತುಂಬಾ ಎಳೆ ಮಕ್ಕಳಿಗೆ ಬೆಳ್ಳಿ ಒಳ್ಳೆಗಳಲ್ಲಿ ಹಾಲು ಮತ್ತೆ ಮನೆಯಲ್ಲಿ ಏನಾದ್ರೂ ನಾವು ಔಷಧಿಗಳನ್ನ ಕುಡಿಸ್ತಾ ಇದ್ರೆ ಬೆಳ್ಳಿ ಒಳ್ಳೆನಲ್ಲೇನೆ ಆ ಮಕ್ಕಳಿಗೆ ಕುಡಿಸ್ಬೇಕು ಅಂತ ಕೂಡ ಹೇಳ್ತಾ ಇದ್ರು. ಬೆಳ್ಳಿ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಬೆಳ್ಳಿಗೆ ಕಲ್ಮಶಗಳನ್ನ ತೆಗೆದುಹಾಕುವಂತ ಶಕ್ತಿ ಕೂಡ ಇದೆ. ಅಂದ್ರೆ ನಾವು ಕುಡಿಯುವಂತ ನೀರ್ನಲ್ಲಾಗ್ಲಿ, ಈಗ ನಾವು ಬೆಳ್ಳಿ ಲೋಟದಲ್ಲಿ ನೀರು ಕುಡಿಯೋದ್ರಿಂದ ಬೆಳ್ಳಿಯ ಕಣಗಳು ನಮ್ಮ ದೇಹದ ಒಳಗಡೆ ಇರುವಂತ ಕಲ್ಮಶಗಳನ್ನ ನಾಶ ಮಾಡುತ್ತೆ. ಅಂದ್ರೆ ಒಂದು ಕೆಟ್ಟ ಬ್ಯಾಕ್ಟೀರಿಯಾವನ್ನ ಕೊಲ್ಲುವಂತ ಕೆಲಸ ಮಾಡುತ್ತೆ. ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡೋದ್ರಿಂದನೂ ಕೂಡ ಅಷ್ಟೇ ನಮ್ಮ ದೇಹಕ್ಕೆ ಬೇಕಾಗಿರುವಂತ ಹೊಸ ಚೈತನ್ಯ ಮತ್ತೆ ರೋಗ ನಿರೋಧಕ ಶಕ್ತಿಗಳನ್ನ ಹೆಚ್ಚು ಮಾಡುತ್ತೆ. ಚರ್ಮಕ್ಕೆ ಸಂಬಂಧಪಟ್ಟಂತ ಎಂಥದೇ ಸಮಸ್ಯೆ ಇದ್ರೂ ಕೂಡ ಅದು ನಿವಾರಣೆ ಆಗ್ಬಿಡುತ್ತೆ. ಒಟ್ಟಿನಲ್ಲಿ ಬೆಳ್ಳಿ ಕೆಟ್ಟ ಬ್ಯಾಕ್ಟೀರಿಯಾವನ್ನ ನಾಶ ಮಾಡುವಂತ ಶಕ್ತಿ ಹೊಂದಿದೆ ಅಂತಾನೆ ಹೇಳ್ಬೋದು. ಮನುಷ್ಯನ ಯೋಗಕ್ಷೇಮಕ್ಕೆ ಹಲವಾರು ಪ್ರಯೋಜನಗಳನ್ನ ನೀಡುತ್ತೆ. ಕೆಲವರೆಲ್ಲ ಹೇಳ್ತಾ ಇರ್ತಾರೆ ನೋಡಿ, ನಮಗೆ ಸೆಟ್ ಆಗೋದೇ ಇಲ್ಲ ಬೆಳ್ಳಿ ಅಥವಾ ತಾಮ್ರ, ಪಂಚಲೋಹದ್ದು ಈ ರೀತಿ ಅಂದ್ರೆ ಆರ್ಟಿಫಿಷಿಯಲ್ ಒಡವೆಗಳನ್ನ ಹಾಕೊಂಡಾಗ ನಮಗೆ ಸೆಟ್ ಆಗೋದಿಲ್ಲ, ಬೇಗ ಕಪ್ಪಾಗತ್ತೆ ಅಂತ. ಅಂದ್ರೆ ಅದು ಅವರ ದೇಹದಲ್ಲಿರುವಂತ ನಕಾರಾತ್ಮಕ ಶಕ್ತಿಯನ್ನ ಹೀರ್ಕೊಳ್ತಾ ಇದೆ ಅಂತ ಅರ್ಥ. ಕೆಲವರು ಬೆಳ್ಳಿ ಆಭರಣಗಳನ್ನ ಧರಿಸಿದಾಗ ಅದು ತುಂಬಾ ಬೇಗ ಕಪ್ಪಾಗತ್ತೆ ಅಂದ್ರೆ ಅದಕ್ಕೂ ಕೂಡ ಇದೇ ಅರ್ಥ ಬರುತ್ತೆ. ಅಂಥವ್ರು ಹೆಚ್ಚಾಗಿ ಬೆಳ್ಳಿ ಆಭರಣಗಳನ್ನ ಧರಿಸ್ಲೇಬೇಕು. ಕಾಲ್ಗೆಜ್ಜೆ ಆಗಿರ್ಬಹುದು, ಕೈಯಲ್ಲಿ ಉಂಗುರಗಳು, ಖಡ್ಗಗಳು, ಕುತ್ತಿಗೆಗೆ ಚೈನನ್ನ ಹಾಕೊಳ್ಳುವಂಥದ್ದು, ಈ ರೀತಿ ಒಟ್ನಲ್ಲಿ ಅವರ ದೇಹದ ಮೇಲೆ ಬೆಳ್ಳಿಯನ್ನ ಅವರು ಧರಿಸ್ಲೇಬೇಕು. ತಾಮ್ರ ಕೂಡ ಅಷ್ಟೇನೆ, ಮನುಷ್ಯನ ದೇಹದ ಮೇಲೆ ತುಂಬಾನೇ ಪರಿಣಾಮಕಾರಿ ಪ್ರಭಾವವನ್ನ ಬೀರುತ್ತೆ. ತಾಮ್ರದ ಖಡ್ಗ ಆಗಿರಬಹುದು, ಉಂಗುರಗಳಾಗಿರಬಹುದು, ಅಥವಾ ತಾಮ್ರದ ಚೆಂಬಲ್ಲಿ ನಾವು ನೀರು ಕುಡಿಯೋದಾಗಿರಬಹುದು, ಮತ್ತೆ ಪಂಚಲೋಹದ ತಟ್ಟೆಯಲ್ಲಿ ಊಟ ಮಾಡೋದಾಗಿರಬಹುದು. ಇದು ಕೂಡ ಅಷ್ಟೇ ಮನುಷ್ಯನ ದೇಹಕ್ಕೆ ಒಂದು ಆರೋಗ್ಯಕರ ಪ್ರಭಾವವನ್ನ ಕೊಡುತ್ತೆ. ತಾಮ್ರವನ್ನ ಧರಿಸೋದಾದ್ರೆ ಉಂಗುರ ಆಗಿರಬಹುದು, ಖಡ್ಗ ಆಗಿರಬಹುದು, ಕಲಬೆರಕೆ ಇಲ್ಲದ ಪ್ಯೂರ್ ಕಾಪರ್ ಅನ್ನ ನಾವು ಧರಿಸ್ಬೇಕಾಗತ್ತೆ. ಇದರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಗೊತ್ತಾ? ಇದು ನಮ್ಮ ಚರ್ಮದ ಮೇಲೆ, ಅಂದ್ರೆ ನಾವೀಗ ಕೈಯಲ್ಲಿ ನಾವು ಧರಿಸ್ಕೊಳ್ಳೋದ್ರಿಂದ ನಮ್ಮ ಚರ್ಮದೊಂದಿಗೆ ಸೇರಿ ರಕ್ತದ ಪರಿಚಲನಾ ವ್ಯವಸ್ಥೆಯನ್ನ ಸರಿಯಾಗಿ ಮಾಡುತ್ತೆ. ಅಂದ್ರೆ ನಮ್ಮ ಒಂದು ನರನಾಡಿಗಳಲ್ಲಿ ರಕ್ತದ ಪರಿಚಲನೆ ಸರಿಯಾಗಿ ಆಗೋ ರೀತಿ ನೋಡ್ಕೊಳ್ಳುತ್ತೆ. ಅದು ತಾಮ್ರದ ಗುಣ. ಹಾಗೆ ನಮ್ಮ ಜಾತಕದಲ್ಲಿ ಏನಾದ್ರೂ ಸೂರ್ಯನ ಒಂದು ದುರ್ಬಲತೆ ಇದ್ರೆ, ಅಂದ್ರೆ ಸೂರ್ಯ ದುರ್ಬಲನಾಗಿದ್ರೆ, ಕೆಲವ್ರಿಗೆ ಹೇಳ್ತಾರೆ ನೋಡಿ, ಸೂರ್ಯನ ದಶೆ ನಡೀತಾ ಇದೆ ಮತ್ತೆ ಅದು ಅಶುಭ ಫಲಿತಾಂಶಗಳನ್ನ ನೀಡುತ್ತೆ ಅಂತ. ಅಂತ ಸಂದರ್ಭದಲ್ಲಿ ತಾಮ್ರವನ್ನ ಧರಿಸೋದ್ರಿಂದ ಆ ದೋಷ ಕೂಡ ನಿವಾರಣೆ ಆಗ್ಬಿಡುತ್ತೆ. ಸೂರ್ಯನ ಒಂದು ದೋಷ ಏನಾದ್ರೂ ಇದ್ರೆ ಜಾತಕದಲ್ಲಿ ಸೂರ್ಯ ದುರ್ಬಲನಾಗಿದ್ರೆ ಅಂತವ್ರು ತಾಮ್ರವನ್ನ ಧರಿಸೋದ್ರಿಂದ ಆ ಒಂದು ದೋಷ ನಿವಾರಣೆ ಆಗ್ಬಿಡುತ್ತೆ. ಇದು ಎಲ್ರಿಗೂ ಕೂಡ ಒಳ್ಳೇದು. ಜಾತಕದಲ್ಲಿ ದೋಷ ಇದ್ರೆ ಮಾತ್ರನೇ ಹಾಕೋಬೇಕು ಅಂತಿಲ್ಲ, ಆದ್ರೆ ಹಾಕೊಂಡಿರೋರ್ಗೆ ಈಗ ಯಾವ್ಯಾವ ರೀತಿ ಪ್ರಯೋಜನಗಳೆಲ್ಲ ಸಿಗ್ತಾ ಇರುತ್ತೆ ಅನ್ನೋದನ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕೆಲವರು ಗೊತ್ತಿದ್ದು ಹಾಕೊಂಡಿರ್ತಾರೆ, ಗೊತ್ತಿಲ್ಲದೆ ಹಾಕೊಂಡಿರ್ತಾರೆ. ಹಾಗಾಗಿ ಹಾಕೊಳ್ಳೋದು ತುಂಬಾನೇ ಒಳ್ಳೇದು. ಯಾರೆಲ್ಲ ಇನ್ನೂ ಹಾಕೊಂಡಿಲ್ಲ ದಯವಿಟ್ಟು ಖರೀದಿ ಮಾಡಿ ಹಾಕೊಳ್ಳಿ. ನಮ್ಮ ದೇಹಕ್ಕೆ ಒಂದು ಒಳ್ಳೆಯ ಪ್ರಯೋಜನನೇ ಸಿಗುತ್ತೆ ಇದರಿಂದ. ತಾಮ್ರದ ಖಡ್ಗವನ್ನ ಧರಿಸೋದ್ರಿಂದ ನಮ್ಗೆ ಬೇಕಾದಂತ ಫಲನ ನಾವು ಪಡಿಬಹುದು. ಅಧಿಕ ರಕ್ತದೊತ್ತಡ ಇರೋಂಥವ್ರು ತಾಮ್ರದ ಉಂಗುರವನ್ನ ಧರಿಸಬೇಕು. ಅಂದ್ರೆ ಉಂಗುರದ ಬೆರಳಿನಲ್ಲಿ ಹಾಕೊಳ್ಳೋದು ತುಂಬಾನೇ ಒಳ್ಳೇದು. ಅಂದ್ರೆ ಬ್ಲಡ್ ಪ್ರೆಷರ್ ಇರುವಂತವ್ರು ತಾಮ್ರದ ಉಂಗುರವನ್ನ ಧರಿಸ್ಬೇಕು. ಮತ್ತೆ ಇದನ್ನ ಹಾಕೊಳ್ಳೋದ್ರಿಂದ ಕೋಪ ಕೂಡ ನಿಯಂತ್ರಣ ಆಗತ್ತೆ. ಅವರು ಯಾವಾಗ್ಲೂ ಶಾಂತವಾಗಿರ್ತಾರೆ. ಅದ್ರ ಜೊತೆಗೆ ಅವರನ್ನ ಯಾವಾಗ್ಲೂ ಧನಾತ್ಮಕವಾಗಿ ಇರಿಸುತ್ತೆ. ಅಂದ್ರೆ ಅವ್ರ ಹತ್ರ ಯಾವಾಗ್ಲೂ ಧನ ಆಕರ್ಷಣೆ ಆಗೋ ರೀತಿನೇ ಇರುತ್ತೆ. ಯಾವಾಗ್ಲೂ ಅಂಥವ್ರ ಹತ್ರ ದುಡ್ಡಿರುತ್ತೆ. ನೋಡಿದ್ರಲ್ಲ, ಚಿನ್ನ, ಬೆಳ್ಳಿ, ತಾಮ್ರ ಇವು ಕೂಡ ನಮ್ಮ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ. ಎಲ್ಲದಕ್ಕೂ ನಮಗೆ ಒಂದು ಹಾಸ್ಪಿಟಲ್ ಆಗಿರ್ಬೋದು, ಔಷಧಿಗಳೇ ನಮಗೆ ಒಂದು ಒಳ್ಳೆ ಪ್ರಯೋಜನಕಾರಿ ಆಗಿರುತ್ತೆ ಅಂತಲ್ಲ, ನಮ್ಗೆ ಈ ಲೋಹಗಳು ಕೂಡ ನಮ್ಮ ದೇಹದ ಮೇಲೆ ಒಳ್ಳೆ ಪರಿಣಾಮಕಾರಿ ಪ್ರಭಾವವನ್ನೇ ಬೀರುತ್ತೆ. ಚಿನ್ನ, ಬೆಳ್ಳಿ, ತಾಮ್ರದಿಂದ ನಮ್ಮ ದೇಹಕ್ಕೆ ಎಷ್ಟೆಲ್ಲ ಉಪಯೋಗಗಳು ಸಿಗುತ್ತೆ ಅನ್ನೋದನ್ನ ನೋಡಿದ್ರಿ ಅಲ್ವಾ?
ರಕ್ತ ಪರಿಚಲನೆ ಆಗಿರ್ಬೋದು, ಚರ್ಮ ರೋಗದ ಸಮಸ್ಯೆ ಆಗಿರಬಹುದು, ದೇಹದಲ್ಲಿ ಇರುವಂತ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುವಂಥದ್ದಾಗಿರ್ಬಹುದು, ನಮ್ಮಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನ ಹೊರಗಡೆ ಹಾಕಿ ಸಕಾರಾತ್ಮಕ ಶಕ್ತಿ, ಒಂದು ಪಾಸಿಟಿವಿಟಿ ಅನ್ನೋದನ್ನ ನಮ್ಮ ದೇಹದಲ್ಲಿ ಹೆಚ್ಚು ಮಾಡುತ್ತೆ ಚಿನ್ನ, ಬೆಳ್ಳಿ ಮತ್ತು ತಾಮ್ರಗಳು. ಹಾಗಾಗಿ ಮನೆಯಲ್ಲಿ ನೀರು ಕುಡಿಯೋದಕ್ಕೆ, ಊಟ ಮಾಡೋದಕ್ಕೂ ಕೂಡ ಹೆಚ್ಚಾಗಿ ನಾವು ಬೆಳ್ಳಿ ಮತ್ತು ತಾಮ್ರನ ಉಪಯೋಗಿಸ್ಬೇಕು. ಇದನ್ನ ಹೇಳಿದ್ರು ಕೂಡ ಕೆಲವರು ಹೇಳ್ತೀರಾ, ದುಡ್ಡಿರೋರು ಚಿನ್ನ ತಗೋತಾರೆ, ಬೆಳ್ಳಿ ತಗೋತಾರೆ, ಬಡವ್ರು ಏನ್ ಮಾಡ್ಬೇಕು ಅಂತ. ಚಿನ್ನ ಬೆಳ್ಳಿ ಅಲ್ಲದೆ ಇದ್ರೂನು ತಾಮ್ರದ ವಸ್ತುಗಳನ್ನ ತಗೊಳ್ಳೋ ಅಷ್ಟು ಬಡತನ ಯಾರಿಗೂ ಇರೋದಿಲ್ಲ ಅಲ್ವಾ? ಮನಸ್ಸಿದ್ರೆ ಮಾರ್ಗ. ತಗೋಬೇಕು ಅಂತ ಮನಸ್ಸು ಮಾಡಿದ್ರೆ ಅದು ಎಷ್ಟೇ ಕಷ್ಟ ಆದ್ರೂ ತಗೊಂಡೇ ತಗೋತೀವಿ ಅಲ್ವಾ? ಮನಸ್ಸು ಮಾಡೋದು ಮುಖ್ಯ. ಒಳ್ಳೆ ವಿಚಾರನ ತಿಳಿಸಿದೀನಿ, ನಿಮಗೆ ಖಂಡಿತ ಉಪಯೋಗ ಆಗುತ್ತೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?